ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಪ್ರೀತಿಯ Basavaraj, KARYON organic private limited Davanagere ವತಿಯಿಂದ. ಇವತ್ತು ನಾವು ದಾವಣಗೆರೆ ಸಮೀಪ ಇರತಕ್ಕಂಥ ಲೋಕಿಕೆರೆ ಹತ್ರ ಶಾಗಲೆ ಅನ್ನೋ ಊರಲ್ಲಿ ಮಂಜುನಾಥ್ ಅನ್ನೋರ್ ಪ್ಲಾಟ್ನಲ್ಲಿ ಇದ್ದೀವಿ, ಅಡಿಕೆ ಪ್ಲಾಟ್ನಲ್ಲಿ. ಇದು ಏಳು ವರ್ಷದ ಅಡಿಕೆ ಪ್ಲಾಟು. ಈ ಪ್ಲಾಟ್ಗೆ ಸುಮಾರು ಮೂರರಿಂದ ನಾಲ್ಕು ವರ್ಷದಿಂದನೂ ಕೂಡ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಪ್ರತಿಯೊಂದು ಸಾವಯವ ಪದ್ಧತಿಯಲ್ಲಿ ಬೆಳೀತಕ್ಕಂಥ ರೀತಿಯನ್ನು ನಾವು ಇವರಿಗೆ ಗೈಡ್ ಮಾಡಿ ಈ ಅಡಿಕೆ ಪ್ಲಾಟನ್ನು ಇವತ್ತು ನಾವು ಒಂದು ರೈತರಿಗೆ ನಿದರ್ಶನವಾಗಿ ಮಾಡಬೇಕು ಅನ್ನೋ ನಿರ್ಧಾರದಿಂದ ಅವ್ರ ಮಾಹಿತಿಯನ್ನು ತಗೊಳಕ್ ಬಂದಿದ್ದೀವಿ. ಅವ್ರ ಮೂಲಕನೇ ಈ ಈ ಪ್ಲಾಟಿಗೆ ನಮ್ದು ಏನು ಮಾರ್ಗದರ್ಶನ ಇದೆ, ಅಡಿಕೆ ಇಳುವರಿಲಿ ಏನೇನು ಬದಲಾವಣೆ ಬಂದಿದೆ ಅದನ್ನು ಕೇಳಿ ಇವತ್ತು ನಾವು ತಿಳ್ಕೊಳ್ಳೋಣ. ನಮಸ್ತೆ. ನಮಸ್ಕಾರ.
ನಮಸ್ತೆ ಸರ್.
ಹೇಳಿ, ಈಗ ನೀವು ಈಗ ಈ ಪ್ಲಾಟಲ್ಲಿ ಎಷ್ಟು ವರ್ಷದಿಂದ ಕೆರಾನ್ ಬಳಸ್ತಾ ಇದ್ದೀರಿ? ಕೆರಾನ್ ಬಿಟ್ಟು ಅದ್ರ ಜೊತೆಗೆ ಮೂಲವಾಗಿ ಏನೇನು ಸಾವಯವ ಪದ್ಧತಿಗಳನ್ನು ಬಳಸಿದ್ದೀರಿ?
ಸರ್, ಫಸ್ಟಿಗೆ ನಾನು ಈಗ ನಾಲ್ಕು ವರ್ಷ ಆಯಿತು ಕೆರನ್ ಯೂಸ್ ಮಾಡೋಕಚ್ಚಿ. ಆದರೂ ಅದ್ರ ಜೊತೆಗೆ ಜೀವಾಮೃತ, ವೇಸ್ಟ್ ಡಿಕಂಪೋಸರು, ಫಿಶ್ ಲಿಕ್ವಿಡ್ಡು, ಸಗಣಿ ಗೊಬ್ಬರ ಅದನ್ನೆಲ್ಲ ಹಾಕ್ಯಂತ ಕೆರನ್ ಕಂಪ್ನಿದು ಯೂಸ್ ಮಾಡ್ಕೊಂತ ಬೆಳೀತಿದ್ದೀನಿ ಸರ್.
ಹ್ಮ್ ಈಗ ನಾಲ್ಕು ವರ್ಷದಿಂದನೂ ಕೆರಾನ್ ಬಳಸ್ತಾ ಇದ್ದೀರಿ.
ಹ್ಞೂ ಸರ್.
ನಾಲ್ಕು ವರ್ಷದ ಮುಂಚೆ ಪ್ಲಾಟ್ ಯಾವ ರೀತಿ ಇತ್ತು ಇದು ನಿಮ್ದು?
ಸರ್ ನಾ ಸರ್ ಇದು ಗಿಡ ಶೀತ ನೆಲದಲ್ಲೇ ಗಿಡ ನಿಮ್ಮ ವೆದನೆಲ್ಲ ಕಟ್ಕಟ್ಟೆ ಸಾಕಬೇಕು ಅಂತ ಹೇಳ್ತಿದ್ರು.
ಊರಲ್ಲಿ ಏನಂತ ಇದ್ರು ಪ್ಲಾಟ್ ನೋಡಿ? ಹ್ಮ್
ಈಗ ನಂಬರ್ ಒನ್ ತೋಟ ಅಂತ ಮಾತಾಡ್ತಾರೆ ಊರಲ್ಲಿ.
ಹ್ಮ್
ಫಸ್ಟಿಗೆ ಗಿಡ ವೀಕಿದ್ದು ಸರ್, ಗಿಡ ಎಷ್ಟೇ ಏನೇ ಇದು ಮಾಡಿದ್ರು ಗೊಬ್ಬರ ಹಾಕಿದ್ರು ಎದ್ದಾಗ್ತಿರಲಿಲ್ಲ. ಈಗ ನಿಮ್ಮದು ಹಾಕಕತ್ತಿ ಮೇಲೆ ಗಿಡ ತುಂಬ ಟಾಪ್ ಆಗಿದೆ ಸರ್.
ಹ್ಮ್ ಈಗ ಸಾವಯವದೊಳಗಡೆ ಒಂದು ವರ್ಷದಲ್ಲಿ ಯಾವ್ಯಾವ ರೀತಿ ನೀವು ಡೋಸನ್ನು ಕೊಟ್ಕೊಂತ ಬಂದಿರಿ ಸಾವಯವದೊಳಗಡೆ?
ಹ್ಞೂ ಹ್ಞೂ ಸರ್, ಅದೇ ವರ್ಷಕ್ಕೆ ನಾಲ್ಕು ಸತಿ ನಿಮ್ಮದು ಕೆರನ್ ಯೂಸ್ ಮಾಡ್ತೀನಿ.
ಹ್ಮ್
ತಿಂಗಳಿಗೆ ಒಂದು ಟೈಮು ಇಲ್ಲ ಎರಡು ತಿಂಗ್ಳಿಗೆ ಜೀವಾಮೃತ, ವೇಸ್ಟ್ ಡಿಕಂಪೋಸರು ಯೂಸ್ ಮಾಡ್ತಾ ಬೆಳೀತಾ ಇದೀನಿ ಸರ್.
ಹ್ಮ್ ಟೋಟಲ್ ಈ ವರ್ಷದ ಅಡಿಕೆ ನೋಡಿದ್ರೆ ಲಾಸ್ಟ್ ಇಯರ್ ಅಡಿಕೆಗೂ ಈಗ ಬಂದಿರತಕ್ಕಂಥ ಅಡಿಕೆಗೂ ಏನ್ ಡಿಫ್ರೆನ್ಸ್ ಅನಿಸ್ತಾ ಇದೆ ನಿಮಗೆ?
ಸರ್, ಹೋದ ಸತಿ ಒಂದು ಮೂವತ್ತು ಕ್ವಿಂಟಲ್ ಹಸಿಡಿಕೆ ಆಗಿತ್ತು. ಈ ಸತಿ ಒಂದು ಐವತ್ತೈದು ಕ್ವಿಂಟಲ್ ನಿರೀಕ್ಷೆ ಇಟ್ಟಿದ್ದೀನಿ.
ಹ್ಮ್ ಮನೇಲಿ ಏನಂತಾರೆ, ಈ ಊರ ಊರಲ್ಲಿ ಏನಂತಾರೆ ಜನ ಪ್ಲಾಟ್ ನೋಡಿದಾರ?
ಊರಲ್ಲಿ ಸರ್ ಅದೇ ಸರ್, ಈ ಸತಿ ಭಾಳ ಚೆನ್ನಾಗಿದೆ ಅಂತ ಮಾತಾಡ್ತಾರೆ ಊರಲ್ಲಿ.
ಹ್ಮ್
ಏನು ಹಾಕ್ತೀಯ ಅಂತ ಕೇಳ್ತಿದ್ದಾರೆ ಒಬ್ಬೊಬ್ರು, ಹೇಳ್ತಿದ್ದೀನಿ ನಾನು.
ಹ್ಮ್
ಅಂದರೆ ಇದು ಶೀತದ ಜಮೀನಿದು.
ಹೌದು ಸರ್, ಶೀತ.
ಶೀತದ ಜಮೀನಾಗೂ ನಿಮಗೆ ಕಂಟ್ರೋಲ್ ಆಗಿ ಚೆನ್ನಾಗಿ ಈ ಥರ ಗೊನೆಲ್ಲ ಚೆನ್ನಾಗಿ ಬಂದಿದೆ ನಿಮಗೆ.
ಹೌದು, ಫಸ್ಟಿಗೆ ಡ್ರೈನೇಜ್ ಇದ್ದಿಲ್ಲ ಸರ್ ಇದು.
ಹ್ಮ್
ಹಾಂ,
ನಿಮ್ಮ ಮಾರ್ಗದರ್ಶನ ಮೇಲೆ ಡ್ರೈನೇಜ್ ಹೊಡ್ಸಿ ಮೇಲೆ ಗಿಡ ಚೆನ್ನಾಗಾಗ್ತಿದೆ.
ಡ್ರೈನೇಜ್ ಮಾಡಿಸಿರ?
ಹ್ಮ್
ಸ್ಟಾರ್ಟಿಂಗೇ ಡ್ರೈನೇಜ್ ಮಾಡಿದಿರ?
ಇಲ್ಲ ಸರ್, ಮಾಡಿದ್ದಿಲ್ಲ.
ಹಾಂ,
ನಿಮ್ಮ ಕೆರನ್ ಕಂಪ್ನಿ ಬ ಇದು ಬಂದ ಮೇಲೆ ಆವಾಗ ಮಾಹಿತಿ ತಗೊಂಡ ಮೇಲೆ ಮಾಡಿರೋದು.
ಮಾಹಿತಿ ತಗೊಂಬಿಟ್ಟು ಡ್ರೈನೇಜ್ ಮಾಡಿರ. ನಿಮಗೆ ಡ್ರೈನೇಜ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಯಿತು?
ಅದೇ ಸರ್, ಭಾಳ ಶೀತ ನೀರು ನಿಲ್ತಿತ್ತು, ಶೀತ ಜಮೀನಿದು, ಕಪ್ಪು ಭೂಮಿ ನಮ್ದಲ್ಲ.
ಶೀತದ ಜಮೀನಿದು. ಹ್ಞೂ ಹ್ಞೂ
ಡ್ರೈನೇಜ್ ಆಗಿ ಮೇಲೆ ಚೆನ್ನಾಗಾಯ್ತು. ಗರಿಗಳು ಉದ್ದ ಬಂದಿದ್ದಾವೆ ಈ ಸತಿ,
ಹ್ಞೂ
ಹ್ಮ್
ಚೆನ್ನಾಗಿದೆ ಈ ಸತಿ.
ಚೆನ್ನಾಗಿದೆ ನಿಮಗೆ.
ಹೌದು.
ಹಂಗಾರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಸಾವಯವ ಮಾಡಕತ್ತಿ ಮೇಲೆ ನಂದು ಒಂದು ಗಿಡನೂ ಹೋಗಿಲ್ಲ ಸರ್.
ಹ್ಮ್
ಕೆಮಿಕಲ್ ಹಾಕಕ್ಕಾರ ಹೋಗ್ತಿದ್ದು ಗಿಡ, ಸೊಳ್ಳೆ ರೋಗ ಬರ್ತಿತ್ತು. ಈಗ ಸಾವಯವ ಬಂದ ಮೇಲೆ ಗಿಡ ಹೋಗೋದು ಕಮ್ಮಿ ಆಗಿದೆ.
ಹ್ಮ್ ನೀವು ಮಾಡ್ತಕ್ಕಂಥ ಸ್ಪ್ರೇಗಳೊಳಗ ಕಡಿಮೆ ಸ್ಪ್ರೇಗಳನ್ನ ಮಾಡ್ತಾ ಇದ್ದೀರಿ.
ಹೌದು ಹೌದು ಸರ್, ಎರಡು ಸ್ಪ್ರೇ ಮಾಡ್ತೀನಿ ಸರ್ ವರ್ಷಕ್ಕೆ.
ಎರಡು ಸ್ಪ್ರೇ ಮಾಡ್ತೀರಿ. ಮೊದಲು ಮೂರರಿಂದ ನಾಲ್ಕು ಕೆಮಿಕಲ್ ಸ್ಪ್ರೇನ ಮಾಡ್ತಾ ಇದ್ದೀರಿ ನೀವು.
ಕೆಮಿಕಲ್ ಸ್ಪ್ರೇ ಮಾಡ್ತೀನಿ ಸರ್. ನಿಮ್ದು ಕೆರನ್ ಸ್ಪ್ರೇ ಬಿಟ್ಟರೆ ಇನ್ಯಾವುದು ಮಾಡ್ತಿಲ್ಲ ಈಗ.
ಈಗ ಗರಿಗಳೆಲ್ಲ ನಿಮಗೆ ಚೆನ್ನಾಗಿ ಬಂದಿದ್ದಾವೆ. ಹೆಚ್ಚು ಕಮ್ಮಿ ಒಂದೊಂದು ಅಡಿಕೆ ಗಿಡದಲ್ಲಿ ಒಂಬತ್ತರಿಂದ ಹನ್ನೊಂದು ಗರಿಗಳು ಎವರೇಜ್, ಹನ್ನೊಂದು ಗರಿಗಳು. ಒಂದು ಆರೋಗ್ಯವಂತ ಅಡಿಕೆ ಅಂದ್ರೆ ಹನ್ನೊಂದು ಗರಿಗಳು ಇರಬೇಕು. ಹನ್ನೊಂದು ಗರಿ ಎವರೇಜ್ನೊಳಗೆ ಚೆನ್ನಾಗಿದಾವೆ ಎಲ್ಲ. ಯಾವ ಗಿಡದಲ್ಲೂ ರಿಮಾರ್ಕ್ ಅನ್ನೋದೇ ಕಾಣೋದಿಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವಾದ್ರೂ ಕೂಡ ಈಗ ಏನು ನಮ್ಮ ಮಾಹಿತಿ ಪ್ರಕಾರ ಪಂಚಗವ್ಯ, ದಶಗವ್ಯ, ಗೋಕೃಪಾಮೃತ ಡೆತ್ ಅನಿಮಲ್ಲು, ಫಿಶ್ ಲಿಕ್ವಿಡ್ ಈ ಥರದ್ದನ್ನು ನಾವು ಗೈಡ್ ಮಾಡ್ತೀವಿ ಜನರಿಗೆ. ಇದು ಎಲ್ಲದರ ಜೊತೆಗೆ ಕೆರಾನನ್ನು ನೀವು ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಲ ಆಗಿರ್ಬೋದು, ಅವರ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ನಾಲ್ಕು ಡೋಸು, ಎರಡು ಸ್ಪ್ರೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಅಡಿಕೆನ ಜಾಸ್ತಿ ಮಾಡ್ಕೋಬೋದು. ಈ ಮಾಹಿತಿಯನ್ನು ತಗೊಂಡು ನೀವು ಕೂಡ ಅಡಿಕೆ ಒಳಗೆ ಅತಿ ಹೆಚ್ಚು ಇಳುವರಿ ಪಡಿಬೇಕಂತ ಈ ಮೂಲಕ ನಾವು ಕೇಳ್ಕೊಂತೀವಿ ನಿಮಗೆ. ನಮಸ್ಕಾರ.
ನಮಸ್ತೆ.
ನಮಸ್ತೆ.